ಧಾರವಾಡದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು ಮತ್ತು ರಾಜ್ಯದಲ್ಲಿ ನಡೆಯುತ್ತಿರುವ ಸಮೀಕ್ಷೆಯ ಮಹತ್ವವನ್ನು ವಿವರಿಸಿದರು ಈ ಸಮೀಕ್ಷೆ ಭಾರತದಲ್ಲೇ ಎಲ್ಲೂ ಆಗದ ವಿಶೇಷ ಗಣತಿಯಾಗಿದ್ದು ಎಲ್ಲಾ ಸಮಾಜದ ಬಡವರನ್ನು ಗುರುತಿಸಲು ಶೈಕ್ಷಣಿಕ ವಿವರಗಳು ಮತ್ತು ಆರ್ಥಿಕ ಸ್ಥಿತಿಗತಿ ಸೇರಿದಂತೆ ಅರವತ್ತು ಪ್ರಶ್ನೆಗಳಿಗೆ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದು ತಿಳಿಸಿದರು ಈಗಾಗಲೇ ಎಪ್ಪತ್ತರಷ್ಟು ಸರ್ವೆ ಪೂರ್ಣಗೊಂಡಿದ್ದು ಇದಕ್ಕೆ ಸಹಕರಿಸುತ್ತಿರುವ ಅಧಿಕಾರಿಗಳು ಶಿಕ್ಷಕರು ಮತ್ತು ಆಶಾ ಕಾರ್ಯಕರ್ತರಿಗೆ ಧನ್ಯವಾದ ಸಲ್ಲಿಸಿದರು ಇದೇ ವೇಳೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಪ್ರಶ್ನಿಸಿದ ಅವರು ಧರ್ಮ ಒಡೆಯುತ್ತಿರುವುದು ಬಿಜೆಪಿಯವರೇ ಎಂದು ಆರೋಪಿಸಿದರು ಬಿಜೆಪಿ ನಾಯಕರು ಹಿಂದೂಗಳ ಹೆಸರು ಬಳಸಿಕೊಂಡು ಮತ ಒಡೆಯುತ್ತಾರೆ ಆದರೆ ಅವರ ಮಕ್ಕಳು ಅಬ್ರಾಡ್ನ ಕೇಂಬ್ರಿಡ್ಜ್ ವಿವಿಗಳಲ್ಲಿ ಓದುತ್ತಾರೆ ನಮ್ಮ ಮಕ್ಕಳು ಇಲ್ಲಿ ಧರ್ಮಧರ್ಮ ಅಂತ ಜಗಳವಾಳ್ತಾರೆ ಕಳೆದ ಹತ್ತು ವರ್ಷಗಳಲ್ಲಿ ಹಿಂದೂಗಳಿಗೆ ಯಾವ ಲಾಭವಾಗಿದೆ ಜೋಶಿ ಅವರಿಗೆ ಕೇಳಿ ಇಪ್ಪತ್ತೈದು ಲಕ್ಷ ಹಿಂದೂಗಳು ಪಾಸ್ಪೋರ್ಟ್ ಬಿಟ್ಟು ವಿದೇಶಕ್ಕೆ ಹೋಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ವಿದೇಶದಲ್ಲಿರುವ ಕಪ್ಪು ಹಣವನ್ನು ತರುವ ಬಗ್ಗೆ ಕೇಂದ್ರ ಸರ್ಕಾರ ನೀಡಿದ್ದ ಭರವಸೆ ಸುಳ್ಳಾಗಿದ್ದು ಆ ಹಣ ಮೂರು ಪಟ್ಟು ಹೆಚ್ಚಾಗಿದೆ ಎಂದು ಆರೋಪಿಸಿ ಈ ಬಗ್ಗೆ ಬಿಜೆಪಿಯವರಿಗೆ ನಾಚಿಕೆ ಮಾನಮರ್ಯಾದೆ ಇದೆ ಎಂದು ಪ್ರಶ್ನಿಸಿದರು ಒಳ್ಳೇದನ್ನಿಸ್ತಾ ಇದೆ ಯಾಕಂದರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ ಈ ಥರದ ಕ್ವಶನಿಂಗು ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ ಎಲ್ಲ ಸಮಾಜದಲ್ಲಿ ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವರು ಯಾರಿದ್ದಾರೆ ಬಡವ್ರು ಯಾರಿದ್ದಾರೆ ಅದನ್ನು ಕಂಡಿಡಿತಕ್ಕಂಥ ಸಮಾಜ ಇದು ಯಾವುದು ಜಾತಿ ಗಣಿತ ಅಲ್ಲ ಇದು ಜಾತಿ ಇಸ್ ಒನ್ ಆಫ್ ಇಟ್ ಬಟ್ ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳ ಶಾಲೆಗೆ ಹೋಗ್ತಾ ಇರಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ ಗೋರ್ಮೆಂಟ್ ಶಾಲಿನ ಇಂಗ್ಲೀಷ್ ಮೀಡಿಯಮ ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿ ರಾಜಕೀಯದಲ್ಲಿದ್ದರೆ ಅಥವಾ ನೀವೇನು ಸೆಂಟ್ರಲ್ ಗೋರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ ಸ್ಟೇಟ್ ಗೋರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ ನಿಮ್ಮನೇಲಿ ಟಾಯ್ಲೆಟ್ ಇದೆಯಲ್ಲೋ ಒಲ ಇದೆಯಲ್ಲೋ ಹೊಲ ಇದ್ದ ನೀರಾವರಿ ಇದೆಯಲ್ಲೋ ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ ಕರ್ನಾಟಕದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ ಅದಕ್ಕಾಗಿ ಆಲ್ರೆಡಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಲ್ರೆಡಿ ಆಗಿಬಿಟ್ಟಿದೆ ನಾ ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ ಸುಮಾರು ಲಕ್ಷಾಂತರ ಕಾರ್ಯಕರ್ತರು ವಿಶೇಷವಾಗಿ ಅಂಗನವಾಡಿಯವರು ಆಮೇಲೆ ಆಶಾ ಕಾರ್ಯಕರ್ತರು ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಬಯಸ್ತೀನಿ ಈಗಾಗಲೇ ರೀ ಜೋಶಿ ಸಾಹೇಬ್ರಿಗೆ ಅವರಿಗೆ ಸರಿ ಇದಿಲ್ಲ ಕೇಳ್ಕೊಳ್ಳಿ ಧರ್ಮ ಯಾರು ಹೊಡಿತಿದ್ದಾರೆ ಈಗ ಮತ್ತು ಅವ್ರು ಮಾಡ್ತಕ್ಕಂಥದ್ದು ಓ ಬಿ ಸಿ ಏನು ಮಾಡ್ತಿದ್ದಾರೆ ಆಮೇಲೆ ಎಕನಾಮಿಕಲ್ ವೀಕರ್ ಸೆಕ್ಷನಿಗೆ ಕೊಡೋದಲ್ಲ ಹತ್ತು ಪರ್ಸೆಂಟು ಅದು ಯಾರಿಗೆ ಕೊಟ್ಟರು ಜೋಶಿ ಸಾಹೇಬ್ರಿಗೆ ಕೇಳಿ ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಟ್ಟರು ರಿಸರ್ವೇಷನ್ ಯಾರು ಯಾರು ಯಾವ ಜಾತಿಗಳಿದಾರೆ ಅಂತದ್ರೆ ಧರ್ಮ ಹೊಡಿತಕ್ಕಂಥದ್ದು ಇವರೇ ಇವ್ರ ಕಾಲದಿಂದ ಎಲ್ಲ ಹಿಂದೂಗಳಲ್ಲಿ ಒಳ ಪಂಗಡದ ಹಿಂದೂಗಳಿಗೆ ಹೊಡೆಯೋರು ಇವರೇ ಇವರು ಹಿಂದೂಗಳಿಗೆ ಮೋಸ ಮಾಡಿದ್ರು ಇವರೇ ಬಿ ಜೆ ಪಿಯವರು ಹಿಂದೂ ಹೆಸ್ರುಗಳು ಹೇಳಿ ಓಟ್ ತೊಗೊಂಡು ಇವ್ರ ಮಕ್ಳುಗಳು ಯಾರು ಇವ್ರ ಮಕ್ಕಳು ಏನು ಇದ್ದಾರಲ್ಲ ಇವ್ರ ಮಕ್ಕಳೆಲ್ಲ ಅಬರಾಡಿನಲ್ಲಿದ್ದಾರೆ ಬಡೂ ಇರ್ತಕ್ಕಂಥ ಹಿಂದೂ ಮಕ್ಕಳಿಗೆ ರೋಡ್ನಲ್ಲಿ ಹಿಂದೂ ಮುಸ್ಲಿಮ್ ವಿರುದ್ಧ ಜಗಳ ಮಾಡಿ ಇವ್ರು ಲಾಭ ಪಡಿತಕ್ಕಂಥ ಬಿಟ್ಟರೆ ಇನ್ನೇನು ಇವರು ಇವ್ರು ಇವರು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಹೇಳ್ಬಿಡಿ ನೋಡೋಣ ಈ ಹಿಂದೂಗಳು ಅಗಲಾಗ್ಲಾ ಪರ ಮಾತನಾಡ್ತಾರಲ್ಲ ಬಿ ಜೆ ಪಿಯವರು ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ ಚರ್ಚೆ ಮಾಡ್ಬೇಕು ಬೇಡ್ರಿ ಮತ್ತೆ ಮಾಡೋ ಕೇಳಿರಿ ಒಂದು ಸಲ ಕರ್ಕೊಂಬಂದು ಚರ್ಚೆ ಮಾಡಿಸ್ರಿ ಯಾವ ಹಿಂದೂಗಳಿಗೆ ಈ ಹತ್ತು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಎಷ್ಟು ಹಿಂದೂಗಳಿಗೆ ಅನುಕೂಲ ಆಗ್ಯದ್ ಮತ್ತೆ ಮಾತ್ರ ಚರ್ಚೆ ಮಾಡಿರಿ ಇವ್ರ ಮಕ್ಕಳುಗಳಿಗೆ ಈ ಬಿ ಜೆ ಪಿಯ ಮಕ್ಕಳ ಮುಖಂಡರುಗಳಿಗೆ ಇವ್ರ ಮಕ್ಕಳುಗಳಿಗೆ ಅಬ್ರಾಡ್ನಾಗ ಓದಿಸ್ತಾರೆ ಸ್ಟಾನ್ಫೋರ್ಡ್ ಯೂನಿವರ್ಸಿಟಿಗೆ ಓದಿಸ್ತಾರೆ ಕೇಂಬ್ರಿಜ್ ಯೂನಿವರ್ಸಿಟಿಯಲ್ಲಿ ಓದಿಸ್ತಾರೆ ಇಂಥ ಯೂನಿವರ್ಸಿಟಿಗಳು ಇವರು ಮಕ್ಕಳು ಓದ್ತಾರೆ ನಮ್ಮ ಮಕ್ಕಳು ಇಲ್ಲೇ ಪಾಟೀ ಚೀಲ ಹಾಕೊಂಡು ಇಲ್ಲೇ ಹಿಡ್ಕೊಂಡು ಇಲ್ಲೇ ಧರ್ಮ ಧರ್ಮ ಅಂತ ಇವ್ರು ಗುದ್ದಾಡಬೇಕು ಇವರು ಧರ್ಮ ಹೆಸರು ಮೇಲೆ ಓಟ್ ತೊಗೊಂಡು ರೊಕ್ಕ ಮಾಡ್ಕೊಂಡು ಓಡ್ ಹೋಗಬೇಕು ಅಷ್ಟೇ ಈಗ ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದ್ದಾರೆ ಮಾಹಿತಿ ಇದೆಯಾ ಅಂತ ಜೋಶಿ ಸಾಹೇಬರಿಗೆ ಕೇಳ್ತಾರಾ ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶವನ್ನು ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ ಇದ್ರ ಬಗ್ಗೆ ಯಾರು ಮಾತಾಡ್ಬೇಕು ಮತ್ತೆ ಯಾಕೆ ಬಿಟ್ಟು ಹೋಗೋದರು ಹಿಂದೂಗಳು ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ನ ಸರೆಂಡರ್ ಮಾಡಿ ಹೋಗಿದ್ದಾರೆ ಯಾಕೆ ಬಿಟ್ಟು ಹೋಗ್ತಾ ಇದಾರೆ ಹಿಂದೂಗಳು ಮತ್ತೆ ಕಾರಣ ಏನು ಬೇರೆ ದೇಶದ ಒಂದು ಹಿಂದೂನು ಬರಲಿಲ್ಲ ಎಲ್ಲ ಕಡೆ ಹೋಗಿ ಹೇಳ್ತಾರೆ ಇವರೇ ಗರ ಕರ್ಕೊಂಬರ್ತೀವಿ ಕರ್ಕಂಬರ್ತೀವಿ ಕರ್ಕೊಂಬರ್ತೀವಿ ಅಂತ ಹೇಳಿದ್ರು ಯಾವ ದೇಶದ ಒಬ್ಬ ಹಿಂದೂ ಇಲ್ಲಿ ಬಂದಿದ್ದಾನಂತೆ ಅಮೆರಿಕಾಗ ಹೋದಾಗ ಬಹಳ ದೊಡ್ಡದೊಂದು ಪ್ರಚಾರ ಇರ್ತದೆ ಲಂಡನ್ಗೆ ಹೋದ್ರೆ ಪ್ರಚಾರ ಇರ್ತದೆ ಕೆನಡಾಗೆ ಹೋದ್ರೆ ಪ್ರಚಾರ ಇರ್ತದಂತೆ ಎಷ್ಟು ಜನ ಬಂದರಂತ ಇಲ್ಲಿ ಈ ದೇಶದಿಂದ ಇಪ್ಪತ್ತೈದು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೋಗಿದ್ದಾರೆ ನಾಚಿಕೆ ಮಾನ ಮರ್ಯಾದೆ ಇಂಥದ್ರ ಬಗ್ಗೆ ಏನೋ ಚರ್ಚೆ ಮಾಡ್ತಾರಾ ಮಾತಾಡಿ ಕೇಳಿ ನೋಡೋಣ ಯಾಕೆ ಇರಬಾರ್ದು ಈ ಕೇಂದ್ರ ಸರ್ಕಾರ ಕೇಳ್ತಲ್ಲ ನಿಮಗೆ ಕೇಂದ್ರ ಸರ್ಕಾರ ಯಾವ ಮಾಹಿತಿ ಕೇಳಿದ್ರೆ ನಿಮಗೆ ಎಲ್ಲ ಕೇಳ್ತದೆ ಸರ್ಕಾರ ಕೇಳಿದೆ ನಿಮಗೆ ಕೊಡಂಗಿದ್ರೆ ಕೊಟ್ಟಿರೋದ್ರಲ್ಲ ಅದಕ್ಕೇನು ಕಂಪಲ್ಸನ್ ಇಲ್ಲ ಏನು ಕಂಪಲ್ಸನ್ ಇದೆಯಾ ಯಾಕೆ ಅಂತ ಅದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅರ್ಥ ಆಗುತ್ತೆ ಇದು ಎಕನಾಮಿಕಲ್ ಸರ್ವೆ ಇರೋದ್ರಿಂದ ಪ್ರಶ್ನೆ ಕೇಳ್ತಾ ಇದೀವಿ ಸೊ ಎನಿ ಕ್ವಶನ್ ವಿಚ್ ಇಸ್ ಆಸ್ಟ್ ಟು ಐಡೆಂಟಿಫೈ ಎಕನಾಮಿಕಲ್ ವೀಕರ್ ಇದರಲ್ಲ ಅನ್ನೋದಕ್ಕ ಇದೆ ಇದನ್ನು ಏನು ಅನನುಕೂಲನಾಗತ್ತಂತ ಇವ್ರಿಗೆ ಕೊಟ್ಟರೆ ಇವ್ರಿಗೆ ಅನಾನಕೂಲನಾಗತ್ತಂತೆ ಇವ್ರು ಹೇಳ್ತಾ ಇದ್ರಲ್ಲ ಸ್ವಿಸ್ ಬ್ಯಾಂಕ್ನಿಂದ ರೊಕ್ಕ ತರ್ತೀವಿ ಅಂತೇಳಿ ಎಷ್ಟು ಸ್ವಿಸ್ ಬ್ಯಾಂಕ್ನಿಂದ ರೊಕ್ಕ ಸ್ವಿಸ್ ಬ್ಯಾಂಕ್ ಬಗ್ಗೆ ಭಾಳ ಮಾತಾಡ್ತಿದ್ರಲ್ಲ ಜೋಶಿ ಸಾಹೇಬ್ರಿ ಒಂದ್ಸಲಿ ಕೇಳಿ ಭಾರತ ದೇಶದಲ್ಲಿ ಸ್ವಿಸ್ ಬ್ಯಾಂಕ್ ರಷ್ಟಾಗಿದೆ ಬಿಜೆಪಿ ಇದಾರೆ ಏನ್ರಿ ನಾಚಿಕೆ ಮಾನ ಇದೆ ಅಂತ ಕೇಳಿ ಅವರಿಗೆ ಹ್ಯಾವ್ ದ ಗಾಟ್ ಇನ್ ಸೇಮ್ ಆನ್ ದ್ ದೇ ಆರ್ ಕ್ಲೇಮಿಂಗ್ ದಟ್ ಎನಿ ಮನಿ ವಿಚ್ ಇಸ್ ದೇರ್ ಔಟ್ಸೈಡ್ ಇಂಡಿಯಾ ಸ್ವಿಸ್ ಬ್ಯಾಂಕ್ ಗೆಟ್ ಅಂತ ಹೇಳಿದ್ರು ಇವತ್ತು ಮೂರು ಟರ್ಮ್ ಜಾಸ್ತಿ ಆಗಿದೆ ಮೂರು ಪಟ್ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮೈನಾ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ